ಎಲ್ಲ ವಿದ್ಯಾರ್ಥಿಗಳನ್ನು ಅಂತರ್ಜಾಲ ಕಲಿಕೆಗೆ ಆತ್ಮೀಯವಾಗಿ ಸ್ವಾಗತಿಸುತ್ತಾ, ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ಅವಧಿಯಲ್ಲಿ ವ್ಯಾಕರಣ ಭಾಗದಲ್ಲಿ ಬರುವ ಪ್ರಮುಖ ಎರಡು ಅಂಶಗಳ ಬಗ್ಗೆ ಅಧ್ಯಯನ ಮಾಡೋಣ. ನಾನಾರ್ಥಕ ನುಡಿಗಳು ಮತ್ತು ಅರ್ಥವ್ಯತ್ಯಾಸ, ಇವುಗಳ ಬಗ್ಗೆ ತಿಳಿದುಕೊಳ್ಳೋಣ. ನಾನಾರ್ಥಕ ಅಥವಾ ಅನೇಕಾರ್ಥಕ ನುಡಿಗಳು. ಒಂದು ಶಬ್ದ ಎರಡು ಇಲ್ಲವೇ ಹೆಚ್ಚು ಅರ್ಥಗಳನ್ನು ಕೊಡ್ತಾ ಇದೆ. ಅಂತಹ ಶಬ್ದಗಳನ್ನು ನಾವು ನಾನಾರ್ಥಕ ನುಡಿ ಅಥವಾ ಅನೇಕಾರ್ಥಕ ನುಡಿಗಳೆಂದು ನಾವು ಹೇಳ್ತಾ ಇದ್ದೇವೆ. ಈ ಶಬ್ದಗಳು ಸಾಮಾನ್ಯರ ಭಾಷೆಯಲ್ಲಿಯೂ ಮತ್ತು ಕಾವ್ಯಗಳಲ್ಲೂ, ಅಂದರೆ ನಾವು ಮಾತನಾಡುವ ಭಾಷೆಯಲ್ಲಿ ಮತ್ತು ಕಾವ್ಯಗಳಲ್ಲಿ ಇವು ಬಳಕೆ ಆಗ್ತಾ ಇದ್ದಾವೆ. ಇವು ಸಮಾನ ಅರ್ಥ ಕೊಡದೆ ಬೇರೆ ಬೇರೆ ಅರ್ಥ ಕೊಡುವುದೇ ಅವುಗಳ ವೈಶಿಷ್ಟ್ಯ. ನಾನಾರ್ಥಕ ನುಡಿಗಳ ಒಂದು ವೈಶಿಷ್ಟ್ಯ ಏನಂತಂದರೆ, ಇವು ಸಮನಾಗಿರ್ತಕ್ಕಂಥ ಅರ್ಥವನ್ನು ಕೊಡದೆ ಬೇರೆ ಬೇರೆ ಅರ್ಥವನ್ನು ಕೊಡ್ತಾ ಇದ್ದಾವೆ. ಹೀಗೆ ಒಂದೇ ಶಬ್ದಕ್ಕೆ ಅನೇಕ ಅರ್ಥ ಕೊಡುವ ಶಬ್ದಗಳು ಕೆಲವೊಂದು ಮಾದರಿಗಾಗಿ ಇಲ್ಲಿ ನಾವು ಉದಾಹರಣೆಯೊಂದಿಗೆ ಅಧ್ಯಯನ ಮಾಡೋಣ. ನಿಮ್ಮ ಪಠ್ಯಪುಸ್ತಕದಲ್ಲಿರುವ ಪದಗಳ ಅರ್ಥ, ಭಾಷಾಭ್ಯಾಸ ಮತ್ತು ಟಿಪ್ಪಣಿಗಳಲ್ಲಿ ಇಂತಹ ಅನೇಕ ಪದಗಳು ಬಂದಿರ್ತಾ ಇದ್ದಾವೆ. ಅವುಗಳನ್ನು ನೀವು ಗುರುತಿಸಿ ಅಧ್ಯಯನ ಮಾಡಬೇಕು. ಕೆಲವೊಂದಿಷ್ಟು ಮಾದರಿಗಾಗಿ ಇವತ್ತಿನ ದಿವಸ ನಾವು ಇಲ್ಲಿ ತಿಳಿಯೋಣ. ಇದೇ ಥರನಾಗಿ ಸಾಕಷ್ಟು ನಿಮ್ಮ ಪಠ್ಯಪುಸ್ತಕದಲ್ಲಿ ನಾವು ಉದಾಹರಣೆಗಳನ್ನು ನೋಡಬಹುದು. ಇಲ್ಲಿ ಅಂಬರ, ಅಂಬರ ಅಂತಂದರೆ ಆಕಾಶ ಎಂದರ್ಥ, ಇನ್ನೊಂದು ಅರ್ಥ ಬಟ್ಟೆ ಎಂದು ಅರ್ಥ. ಅದೇ ಥರನಾಗಿ ಅರಿ, ಅರಿ ಅಂತಂದರೆ ವೈರಿ, ತಿಳಿ, ತಿಕ್ಕು ಎಂದು ಸಹಿತ ಆಗ್ತಾ ಇದೆ. ಊರು, ಹಳ್ಳಿ, ಪಟ್ಟಣ, ತೊಡೆ, ಎಲರು, ಗಾಳಿ, ಹೂವು, ಕಲಿ, ಶೂರ, ಕಲಿಕೆ, ಕಲಿಯುಗ, ಕುಡಿ, ಮುಗುಳು, ಕುಡಿಯುವಿಕೆ, ಕರ್ಣ, ಕಿವಿ ಮತ್ತು ಕುಂತಿಪುತ್ರ ಎಂದರ್ಥ. ಗುರು, ದೊಡ್ಡ ಮತ್ತು ಒಂದು ಗ್ರಹ, ವಿದ್ಯೆ ಕೊಡುವವ ಎಂದು ಅರ್ಥ ಆಗ್ತಾ ಇದೆ. ಇಲ್ಲಿ ಗಮನಿಸಬೇಕು, ಒಂದೇ ಪದ ಬೇರೆ ಬೇರೆ ಅರ್ಥವನ್ನು, ಅಂದರೆ ನಾನಾರ್ಥಕ ಅರ್ಥಗಳನ್ನು ಕೊಡ್ತಾ ಇದ್ದಾವೆ. ಇಂತಹ ಪದಗಳಿಗೆ ನಾವು ನಾನಾರ್ಥಕ ನುಡಿಗಳು ಅಥವಾ ಪದಗಳೆಂದು ಕರಿತಾ ಇದ್ದೇವೆ. ಪರೀಕ್ಷೆಯಲ್ಲಿ ಒಂದು ಪದವನ್ನು ಕೊಟ್ಟು ಈ ಪದದ ಬೇರೆ ಬೇರೆ ಅರ್ಥ ಅಥವಾ ನಾನಾರ್ಥಕವನ್ನು ಬರೆಯಿರಿ ಎಂದು ಪ್ರಶ್ನೆಯನ್ನು ಕೇಳಬಹುದು. ನಿಮ್ಮ ಪಠ್ಯಪುಸ್ತಕದಲ್ಲಿರುವ ಅನೇಕ ಒಂದು ಉದಾಹರಣೆಗಳನ್ನು ನೀವೆಲ್ಲರೂ ಅಧ್ಯಯನ ಮಾಡಿರಿ. ಇನ್ನು ಎರಡನೇ ಒಂದು ಅಂಶ ಅರ್ಥ ವ್ಯತ್ಯಾಸ. ಇದು ಸಹಿತ ಪರೀಕ್ಷಾ ದೃಷ್ಟಿಯಿಂದ ಅತ್ಯಂತ ಮಹತ್ವದ ಒಂದು ವ್ಯಾಕರಣದ ಅಂಶ.
ಅರ್ಥ ವ್ಯತ್ಯಾಸ ಇಲ್ಲಿಯೂ ಸಹಿತ ನಿಮ್ಮ ಪಠ್ಯಪುಸ್ತಕದಲ್ಲಿ ಪದಗಳ ಅರ್ಥ, ಟಿಪ್ಪಣಿ, ಭಾಷಾಭ್ಯಾಸದಲ್ಲಿ ಸಾಕಷ್ಟು ಒಂದು ಅರ್ಥ ವ್ಯತ್ಯಾಸ ಇರ್ತಕ್ಕಂಥ ಪದಗಳನ್ನು ನಾವು ಅಲ್ಲಿ ಗುರುತಿಸಬಹುದು. ಅವುಗಳನ್ನು ನೀವು ಗುರುತಿಸಿ ಅಧ್ಯಯನ ಮಾಡಬೇಕು. ಅರ್ಥ ವ್ಯತ್ಯಾಸ ಅಂತಂದರೆ ನಾವು ಬರೆಯುವಾಗ ಕಾಗುಣಿತ ದೋಷ ಆಗ್ಬೋದು, ಮಾತನಾಡುವಾಗ ಸಹಿತ ಉಚ್ಚಾರ ದೋಷದಿಂದ ಇಂತಹ ಅರ್ಥ ವ್ಯತ್ಯಾಸ ಉಂಟಾಗ್ತಾ ಇದ್ದಾವೆ. ಇಲ್ಲಿಯೂ ಸಹಿತ ನೋಡಬಹುದು. ಊಟ, ಭೋಜನ, ಊಟ ಅಂತಂದರೆ ಭೋಜನ. ಇದರಲ್ಲಿ ಸ್ವಲ್ಪ ಕಾಗುಣಿತ ಬದಲಾವಣೆ ಆಯ್ತಂದರೆ, ಊತ ಆಯ್ತಂದರೆ ಬಾತುಕೊಳ್ಳುವಿಕೆ ಎಂದು ಅರ್ಥ. ಊಟ ಅಂತಂದರೆ ಭೋಜನ, ಊತ ಅಂತಂದರೆ ಬಾತುಕೊಳ್ಳುವಿಕೆ ಅಂದರೆ ಬಾಯುವುದು ಎಂದರ್ಥ. ದನ, ಹಸು, ಗೋವು, ಆಕಳು, ಹಾವು. ಇಲ್ಲಿ ಅಲ್ಪಪ್ರಾಣ ಮಹಾಪ್ರಾಣ ವ್ಯತ್ಯಾಸ ಆಗಿರುವುದನ್ನು ನೋಡಬಹುದು. ದನ ಅಂತಂದರೆ ಹಸು, ಗೋವು, ಆಕಳು, ಹಾವು. ಧನ ಅಂತಂದರೆ ಹಣ, ವಿತ್, ಅರ್ಥ ಅಂದರೆ ಕಾಸು ಅಥವಾ ಚಲಾವಣೆಯ ನಾಣ್ಯ ಎಂದು ಅರ್ಥ ಆಗ್ತಾ ಇದೆ. ಅಸ್ತಿತ್ವ, ಅಸ್ತಿತ್ವ ಅಂತಂದರೆ ಇರುವಿಕೆ. ಅಸ್ಥಿ ಅಂತಂದರೆ ಮೂಳೆ, ಎಲುಬು. ಮಣ ಅಂತಂದರೆ ತೂಕದ ಒಂದು ಪ್ರಮಾಣ. ಮನ ಅಂತಂದರೆ ಮನಸ್ಸು. ಇಲ್ಲಿ ಅರ್ಥ ವ್ಯತ್ಯಾಸವಾಗಿರುವುದನ್ನು ನೀವು ಗಮನಿಸಬಹುದು. ಹೀಗೆ ಅರ್ಥ ವ್ಯತ್ಯಾಸದಿಂದ ಅಥವಾ ಕಾಗುಣಿತ ವ್ಯತ್ಯಾಸದಿಂದ ಅವುಗಳ ಅರ್ಥ ಬೇರೆ ಬೇರೆ ತರನಾಗಿ ಆಗ್ತಾ ಇದೆ. ವಿದ್ಯಾರ್ಥಿಗಳೇ, ಇಲ್ಲಿಯೂ ಸಹಿತ ನಿಮಗೆ ಒಂದು ಪದವನ್ನು ಕೊಟ್ಟು ಅವುಗಳ ಅರ್ಥ ವ್ಯತ್ಯಾಸವನ್ನು ಬರೆಯಿರಿ ಎಂದು ಪರೀಕ್ಷೆಯಲ್ಲಿ ಕೇಳಬಹುದು. ಇವುಗಳನ್ನು ಸಹಿತ ಸರಿಯಾದ ರೀತಿಯಲ್ಲಿ ನಿಮ್ಮ ಪಠ್ಯ ಪುಸ್ತಕದಲ್ಲಿ ಬಂದಿರತಕ್ಕಂಥ ಇಂತಹ ಹಲವಾರು ಉದಾಹರಣೆಗಳನ್ನು ಗುರುತಿಸಿ ಅವುಗಳನ್ನು ಅಧ್ಯಯನ ಮಾಡಿರಿ. ಎಲ್ಲರಿಗೂ ಧನ್ಯವಾದಗಳು.